ಏನು ಓದ್ಕೊಳತಿ? ಏನು ಓದ್ಕೊಳತಿ? ವಲ್ಸ. ಮತ್ತು ಇಲ್ಲಿ ಏನೋ ವರ್ಡ್ಸ್ ಹಾಕೆಲ್ಲ ಓದಕ್ ಬರತ್ನ?
ಇವು ಅಷ್ಟೇ ಬರ್ತಾವ ಇವ.
ಏನು ಹೇಳ ನೋಡು ನೀವು. ಏನಿದೆ?
KING.
ಹ್ಞೂ, ಏನಾಯ್ತದ?
ಶಿಲ್ಪ.
ಕಿಂಗ್.
ಕಿಂಗ್.
ಶಿಲ್ಪ.
ಓ.
ಅಡಿಗೆ ಅಡಿಗೆ ಮಾಡ್ಬಾ.
ಏನು ಅಡ್ಗೆ?
ಚಿಕನ್ ಏನಾರ ಮಾಡ್ಬಾ.
ಹಾ.
ಚಿಕನ್ ಏನಾರ ಮಾಡ್ಬಾ.
ತಂದಿನಾ?
ಹ್ಮ್.
ಎಲ್ಲೈತಿ?
ಅಲ್ಲಿ ಬರ್ತದಂಬ.
ಏನು ಮಾಡ್ಕೊಡ್ರಿ ಚಿಕನ್? ಸಾಂಬಾರ್ ಮಾಡ್ಲೆ ನಾ ಬಿರಿಯಾನಿ ಮಾಡ್ಲೆ?
ಏನ್ ಏನ್ ತಿಂತೀನಿ?
ಬಿರಿಯಾನಿ.
ಬಿರಿಯಾನಿ.
ಮತ್ತೆ?
ಮತ್ತೆ ಹಾ.
65.
65 ಮಾಡುವ. ಪಟ್ನ ಲೇಟ್ ಆಗ್ತದ, ಹಸು ಆಗ್ಯದ. ಬಾಯ್.
ಬಾ.
ಹ್ಮ್.
ಮೆಣಸಿನ್ಕಾಯಿ ತೊಗೊಂಬರು, ಅಲ್ಲಿ ಕೊಡು ಮೆಣಸಿನ್ಕಾಯಿ.
ಏನು ಇದನ್ನ ಈಚ ಕಡೆ 65 ಮಾಡು, ಇದನ್ನ ಇದು ಮಾಡು, ಬಿರಿಯಾನಿ ಮಾಡು ಚಿನ್ನ್ಯಾಗ.
ಹಾಂ, ಅಲ್ಲಿ ಟೊಮ್ಯಾಟೊ ತೊಗೊಂಬರೋ.
ಏನೇನು ಮಾಡ್ತಾಳೋ ಏನೋ, ಬರೀ ಸೀಟ್ ಇದು.
ಉಳ್ಳಾಗಡ್ಡಿ ತೊಗೊಂಬರೋಗಿ ಬ್ಯಾಡ. ಉಳ್ಳಾಗಡ್ಡಿ ಬ್ಯಾಡ.
ಇದನ್ನ ಇದು ಇದು ಮಾಡ್ಲಿನ, ಸ್ಟಾರ್ಟ್ ಮಾಡ್ಲಿ.
ತೆಗಿಬೇಡ, ಬೀಳ್ತಾವು. ಪಟ ಪಟ ಮಾಡ್ಬೇಕೀಗ, ಅತ್ತೆ ಬರ್ಬಾರ್ದ.
ಇದು
ಏನು?
ಏ ಎಷ್ಟು ಹೋಗ್ಯಾನ ಚಿನ್ನೆ?
ಏನು ಗೋಪುರ ಮಾಡಿ ಏನಲ್ಲ.
ಇದು.
ತಗೋ, ಮಸಾಲೆ ತಗೋ.
ಈಗ ಇದ್ರೊಳಗೆ ಏನ್ ಹಾಕ್ಬೇಕು?
ಮಸಾಲೆ ಹಾಕ.
ಎದ್ರ ಮಸಾಲೆ?
ಅಲ್ಲಿ.
ಇದ್ರದ ಈ ಕಬಾಬ್ ಇದೊಂದು.
ಕಬಾಬ್ ಕಬಾಬ್.
ಪೌಡ್ರ?
ಹಾಂ, ನನಗೂ ಮಾಡಕ್ ಬರಂಗಿಲ್ಲ, ನಂಗೆ ಗೊತ್ತಿದ್ದ ಹೇಳ್ತೀನ ಮತ್ತೆ.
ಹ್ಮ್, ಅದ ನೋಡಿಲ್ಲಿ.
ಹ್ಞೂ, ಬಿಡು ಸಾಕು. ಹಾಕಿ ಇನ್ನೊಂದು ಸ್ವಲ್ಪ ಹಾಕಿ, ಚಲೋನ ಆಗ್ತಾವ. ಹ್ಞೂ, ಬಿಡು.
ಒಂದು ಪ್ಯಾಕೆಟ್ ಫುಲ್ ಇದು. ಮತ್ತೆ ಇದ್ರ ಜೊತೆ?
ಉಪ್ಪು ಹಾಕ.
ಚಿನ್ನೆ, ಉಪ್ಪ.
ಹಾಂ. ನೋಡಾಕ ಉಪ್ಪು ನೀ ಭಾಳ ಸುರದಿ ನೋಡಿ, ಮತ್ತೆ ಉಪ್ಪ ತಿಂದು ತಿಂದ ನನಗಂತೂ ಸಿಟ್ಟು ಭಾಳ ಬರತೈತಿ.
ಇದ್ರದ್ದು?
ಸ್ವಲ್ಪ ಹಾಕಿ ನೋಡಿ ಹಾಕೋ. ಒಂದೀಟ ಚಿಲ್ಲಿ ಪೌಡ್ರ್.
ಚಿಲ್ಲಿ?
ಹ್ಞೂ.
ಎಲ್ಲಿ ಐತಿಪ್ಪ ಚಿಲ್ಲಿ ಪೌಡರ್? ಇಲ್ಲ, ಅದೇ ಬೇಡ.
ಇಲ್ಲ.
ಏ, ಬೇಡ ಬೇಡ ಅದು.
ಬೇಡ.
ಇದು ಬೇಡ ಇದು.
ನಂಗೂ ಗೊತ್ತಿಲ್ಲ, ಮತ್ತೆ ಅಜ್ಮಸ್ಲೆ ಹೇಳತ್ತೀನಿ.
ಅರಿಶಿನ ಪುಡಿ ಹಾಕ್ತಾರೇನು? ಇಲ್ಲ.
ಅದ.
ಚಿನ್ನೆ, ಇದು ಕೊಡ್ಲಿ ಅದನ್ನ. ಮತ್ತೇನ್ ಹಾಕ್ತಾರ? ಏನ್ ಹಾಕ್ತಾರ ಚಿಕನ್ 65ಗೆ?
ಯೂಟ್ಯೂಬರ ತೆಗೆದು ನೋಡ್ಲಿಲ್ಲಲ್ಲಿ, ಹಿಂಗಟ್ ಬೇಸ್ಕೋತದಿತ್ತು ಮತ್ತೆ ಏನೂ ಬರ್ಲಾರ್ದ.
ಸ್ವಲ್ಪ ಅರಿಶಿನ ಪುಡಿ ಹಾಕ್ಲ?
ನಂಗೆ ಗೊತ್ತಿಲ್ಲ.
ಹಾ.
ನಂಗೆ ಗೊತ್ತೈತಿ, ನಂಗೆ 65 ಮಾಡಕ್ ಗೊತ್ತೈತಿ.
ಹ್ಞೂ, ಬಾ, ಹೇಳ ಹೇಳ, ಪಟ್ನೆ ಹೇಳ್ಬಾ, ನೋಡಲ್ಲ ಅವ್ನು ಬರ್ತದ ಬರಾಕಿಲ್ಲ.
ನೀರ್ ತೊಂಬ, ನೀರು ಸ್ವಲ್ಪ ನೀರ್ ತೊಂಬ.
ಅಲ್ಲಿ ಇತ್ತ ಕಾಲ ಸಣ್ಣ ಡಬ್ಬೆ ಇರ್ತೈತಿಲ್ಲ, ಅದನ್ನ ಹಾಕು.
ಅದು ಏ ನಿನ್ನ ಮಾರ, ಇದು ತಗೊಂಡ್ ಬಾ ಇದು.
ಕಲರ್ ಎಟ್ ಹಾಕ್ಲಿ ಅದಕ್ಕೆ?
ಹಾ, ಕಲರ್ ಹಾಕ್.
ಕಲರ್.
ನಾ ನೀರ್, ಸ್ವಲ್ಪ ನೀರ್ ತಗೊಂಬ.
ಇವ ಮೆಣಸಿನ್ಕಾಯಿ ಖಾರ ಬಡ್ದು.
ಇದು ಹಾಕು, ಇದನ್ನ ಹಾಕು.
ಯಾವ್ದ್ರಿ?
ಅದ ಹಾಕು.
ಅಯ್ಯೋ
ನಳ ನಳ ಐತಿಲ್ಲಲೇ. ಅವ್ನ್ ಕೊಡ, ಅವ್ನ್ ನೀರು ತಗೋ.
ಒಂದ್ ಸ್ವಲ್ಪ, ಏ ಒಂದ್ ಗ್ಲಾಸ್ ತಗೊಂಬ. ಗ್ಲಾಸ್ ಸಣ್ಣ ಸಣ್ಣದಲ್ಲಿ ಸಣ್ಣದು.
ನೀನು ಮಂಡದಿ, ನಿನ್ ಚಾಕುನು ಮಂಡೈತಿ ನೋಡಿ.
ಹಾ.
ಅಂಡಿಗೆರಕ್ಕೆ.
ನೋಡಿ ಸ್ವಲ್ಪ ಎಷ್ಟು ಬರ್ರಿ ನೋಡಿ ಕಬಾಬು.
ಸಾಕು.
ಹೆಂಗ್ ಮಾಡ್ತೀನಿ ನೋಡ್, ನಂಗಂತೂ ಬರಂಗಿಲ್ಲ.
ಸಾಕು, ಅಷ್ಟು ಸಾಕು.
ಚಿನ್ನ ಹೇಳತ್ತಾನ ಈಗ ಚಿನ್ನ.
ಅಷ್ಟ ಸಾಕ.
ಹಾಂ, ಸಾಕು.
ಬಡ ಬಡ ಮಾಡ್ಬೇಕಾ ಈಗ? ಅತ್ತೆಯರ್ ಬರ್ಗೋದ ಹೇಳತ್ತೀನಿ.
ಹಾ.
ಅತ್ತೆಯರ್ ಬರ್ಗೋದ ಬಡ ಬಡ ಮಾಡ್ಬೇಕು.
ಏನಂತಾರ ಅನ್ಸ್ತೇನ್ ಮತ್ತದು ಮೊಸರು ಮೊಸರು ಬೇಕಲ್ಲ.
ಅನ್ಸೋದಲ್ಲ.
ನೋಡಿ ಇವಾಗ ಚಿಕನ್ 65 ಹಿಟ್ಟು ಕಲಸ್ಕೊಂಡಿನಿ ನೋಡಿ. ಖಾರ ಹಾಕ್ತಾರ ನೋಡ, ನೋಡ ಹೆಂಗೆ ಬೈಯನ್, ಹೆಂಗೆ ಸಿಟ್ಟಿಗೇರ್ತಾರ ನೋಡ ಇವಾಗ ನೋಡ. ಹಾಂ, ಸಿಟ್ಟಿಗೇರೇ ಬಿಟ್ರು. ಹ್ಞೂ ನೋಡು, ಸಿಟ್ಟು ಒಟ್ಟು ಮೂಗಿನ ಮ್ಯಾಗ. ಅದಕ್ಕೆ ದಪ್ಪ ಒಂದೊಂದು ಮೂಗ್ಬಟ್ಟು ಮಾಡಿಸ್ಬೇಕು ನೋಡಿ ಹೆಂಗೆ ಮಾಡ್ತಾಳೆ. ಹೌದಿಲ್ಲ? ಸಿಟ್ಟು ಭಾಳ ಆಕಿಗೆ. ಹಾಂ, ಹೌದಿಲ್ಲ? ಬರೀ ಸಿಟ್ಟು.
ಎಣ್ಣೆ ಖಾಲಿ ಆಗೈತಿ.
ಇದನ್ನು ಕಟ್ ಮಾಡಿ ಇದ್ರಾಗ ಹಾಕು ಸ್ವಲ್ಪ.
ಅಲ್ಲಿ ಐತ್ಲಪ್ಪಿ, ಅಲ್ಲಿ ಅದ್ರಾಗ.
ಖಾಲಿ ಆಗಿದೆ ಅದ್ರೊಳಗಡೆ.
ಕತ್ರಿ ಐತನ?
ಹಿಂಗ ಮಾಡ್ತಾರಲ್ಲ.
ಅವನೇನು ಗೊತ್ತ, ಕಟ್ ಹಲ್ಲೆಲ್ಲ ಯಾರ ಹಲ್ಲು.
ಹೌದು, ಹಲ್ಲು ಹಲ್ಲು ಕಲಿ ಹಲ್ಲು.
ಕತ್ರಿ ಕತ್ರಿ ಇಲ್ಲ.
ಕತ್ಲಿ ಐತಿ.
ತುಂಬ್ರು ತುಂಬ್ರು. ತಪ್ಪಾಗೈತ್ರಿ. ಏನಾತೈತ್ ನೋಡುವ.
ಇಲ್ಲ.
ಕರೆಕ್ಟ್ ಆಗೈತನ? ನೀವು ಒಟ್ಟು ಕೆಡ್ಸಾಡ್ಬೇಡ್ರಿ. ಏನಾಗೈತೆ?
ಒಂದ್ ಸ್ವಲ್ಪ ಖಾರ ಆಗೈತಿ.
ಹ್ಞೂ, ಹಾಲು ಖಾರ ಆದ್ರೂ ಪರವಾಗಿಲ್ಲ.
ಹಾ.
ಹಾ.
ಏನಾಗಿರುತ್ತ?
ಚೆನ್ನಾಗಿ ಆತು.
ಇದು ನೋಡಿ.
ಗಪ್, ಸಾಕ್ ಸಾಕ್, ಗಪ್ಪಲೆ. ನೋಡು ಹೆಂಗ್ ಸಿಗತೈತಿ.
ಹ್ಮ್.
ತಗೋಪ ನೋಡು.
ಹಾ.
ತೆಗಿಲಿ.
ತೆಗಿ ತೆಗಿ. ಚಿನ್ನ.
ಬಾರ.
ಬಾಯ್ಲೆ ತೆಗೆದಿಲ್ಲ, ಓಪನ್ ಮಾಡಿದಿಲ್ಲ.
ತಿನ್ ನೋಡ್ಬಲ್ಲ, ಹತ್ತೈತಿಲ್ಲ.
ಹಾ.
ಉಪ್ಪು ಹತ್ತೈತಿಲ್ಲ ನೋಡ್ಬಲ್ಲ.
ಏ ಅದ್ರ ಮ್ಯಾಗ ಒಂದು ಪ್ಲೇಟ್ ಸರಿ.
ತೆಗ್ಯಾಕ್ ಬರುವಲ್ತಾ? ಬಿಡಿ ಬಿಡಿ ಹಾಕ್ಲೆಪ್ಪ, ನಾ ಮೊದಲ ಬಿಡ್ಸಾಕ್ ಬರುದಿಲ್ಲ ಅವನ.
ಬಿಡಿಸ್ತಾನ ನನಗೆ ಗೊತ್ತಾತು. ನೋಡಲ್ಲ, ಗುದ್ದಾಡ್ ಸಾರ್ತದ ಹುಡುಗ ನೋಡ. ನಿನ್ನಂತ ನೀ ಬಿಡಿಯಲ್ಲ ಹಿಂಗೆ ಏನ?
ನಂಗೆ ಸಿಟಿ ಕೊಡು.
ಏನ?
ಸಿಟಿ ಬಾಯ್.
65 ಕೊಡ್ತೀನಿ, ಹೋಗು.
ಏನ್ ಮಾಡಿ?
ಹಾಂ, ಹೋಗಿ ಇದನ್ನ ತೊಗೊಂಡು ಹೋಗೇನು.
ಏನು? ನಂಗೆ ಬೆಲ್ಲ ಕೊಡು.
ಆಯ್ತು, ಕೊಡ್ತೀನಿ, ಹೋಗ.
ನಂಗೆ ಬೆಲ್ಲ ಕೊಡು.
ಹ್ಞೂ, ಹೋಗ.
ಶೇಪಡ ಕೊಡ್ತಾನೆ, ನಂಗೆ ಬ್ಯಾಡ ಕೊಡು.
ಏ, ದೊಡ್ಡತ್ತು ಅದೇ.
ನಂಗೆ ಅದನ್ನ ಕೊಡು.
ದೊಡ್ಡ ಕೊಡ್ಲೆಪ್ಪ.
ಹಾಂ.
ಹಾಂ.
ಇದೇ ನಾವು ಹೊಳವಲ್ಪ ತೆಗಿಲಿ ಅರುಣ.
ಹ್ಞೂ.
ನೋಡ.
ಹ್ಞೂ.
ತೆಗಿಲಿ.
ಓಕೆ. ಬಿಡಿಸ್ಬೇಕು.
ಯಪ್ಪ, ಹಿಂಕಟ್ ನೋಡಿ ಬಿಡಿಸ್ಕೊ, ನನಗಂತೂ ಬಿಡ್ಸಕ್ ಬರಂಗಿಲ್ಲ.
ಏ, ಇಲ್ಲ, ನೀರು ಕಾವಲ ಬಿಡಿಸ್ಬಿಡು.
ನನಗ ಬಿಡ್ಸಕ್ ಬರಂಗಿಲ್ಲ, ಬಿಡ್ಸಕೋರ್ ನೀನ.
ನಾನು
ಹಿಂಕಟ್ ಮತ್ತೆ.
ಎಷ್ಟು ಕೋಕದ ಹೊಡೆದೋಗೈತ ಎಲ್ಲ ಫ್ರೀಜ್ ಹಡ್ದೈತ
ಏನು ಏನು ಏನಂದದ?
ಹಾ.
ಫ್ರೀಜ್ ಹಡ್ದೈತ ಒಟ್ಟು.
ಏನಾಗತ್ತೋ ಗೊತ್ತಿಲ್ಲ. ಕುಕ್ಕರ್ ಮ್ಯಾಲಿನ ಕೊಡು, ಇದ್ರ ಮ್ಯಾಲಿನ ಕೊಡು. ಇಲ್ಲ ಇತ್ತು. ಕಟ್ ಮಾಡೋಣಪ್ಪ. ಉಪ್ಪಿನ ಹಾಕ್ಲೇನ?
ನಾನೇನು ಗೊತ್ತಪ್ಪ, ನೀನು ಮಾಡಕ್ಕೆ ಬರಲೇನು?
ನಂಗೇನ
ನೀ ಮನ್ಯಾಗ ಮಾಡಿಲ್ಲ ನೀ?
ಮಾಡೀನಿ, ಇದನ್ನ ಮಾಡೀನಿ.
ಹ್ಞೂ.
ಉಪ್ಪ ನೀವು ಜಾಸ್ತಿ ಮಾಡಾಕತ್ತೀನಿ ನಾನು. ಇದು ಫಸ್ಟ್ ಟೈಮ್ ಇವ್ರ ಮನ್ಯಾಗ ಇಲ್ಲಿ ಬಿರಿಯಾನಿ ಮಾಡಾಕತ್ತಿತ್ತು.
ಏನು ಮಾಡಲ?
ಏನತ್ತಾರೆ, ಖಾರ ಭಾಳ ತಿಂತಾರೆ, ನಾ ಖಾರ ತಿನ್ನಂಗಿಲ್ಲ. ಉಪ್ಪು ಹತ್ತೈತೆ ಬಿಡ್ತೈತೆ ಅವ್ರಿಗೆ ಗೊತ್ತಾ.
ಅತ್ತೆರ್ ಮನೆ ತಂದಿತ್ರಲ್ಲ.
ಏನು?
ನೋಡ್ತೀನಿ ಒಂದು ಸಲ. ನನಗಂತೂ ಕರೆಕ್ಟ್ ಆಗೈತಿ, ಅವ್ರಿಗೆ ಏನತ್ತಾರೇನೋ
ನಂಗೆ ಉಪ್ಪು ಹತ್ತೋತ.
ಹಾಂ.
ನಂಗೆ ಉಪ್ಪು ಹತ್ತೋತ.
ಗೊತ್ತಿಲ್ಲ. ತಿಂದು ಒಂದೊಂದು ಇದ್ರ ಜೋಡಣ ಸ್ವಲ್ಪ ಸೇವಾ ಮಾಡಿ ಕೊಟ್ರೆ ಆಯ್ತು. ಚಪಾತಿ ಅಂತೂ ಅದಾವು. ಇದೇನು ಚಿಕನ್ 65 ಮಾಡಿಟ್ಟು.
ಹ್ಞೂ, ಶುಗರ್ ಸಿಸ್ಟರ್ ಭಾರಿ ಅವ.
ತೋರಿಸ್ತೀನಿ ಕೊಡು. ಅತ್ತೆಯವ್ರಿಗೆ ಕೊಟ್ಟು ನೋಡ್ತೀನಿ, ಉಪ್ಪು ಹತ್ತೈತೆ ಏನಿಲ್ಲ. ಬರೋಬರ್ರಿ.
ಏನು ಒಂದು ಬಿರಿಯಾನಿ ಮಾಡಕ್ಕೆ ಬರತ್ತಿಲ್ಲಲ್ಲ ಮರ ನೀ.
ವಯಸ್ಸಾಗತ್ತೀರಿ. ಇಷ್ಟು ಮಾಡಿಕೊಡ್ದೆ ಇಷ್ಟೆಲ್ಲ ಹೊಲಸು ಹಿಡ್ಸೀನಿ. ಯಪ್ಪ ದೇವ್ರೆ, ಏನಾರ ಏನು ದೊಡ್ಡ ಅಡ್ಗೆ ಮಾಡಾಕತ್ತೀನಿ ಅಂದ್ರೆ ಮುಗ್ದ ಹೋಯ್ತು. ಎಲ್ಲರೂ ಹೊರಗೆ ಕಬಡ್ಡಿ ನೋಡಕತ್ತಾರ. ನಾನಾರ ಮನೆ ಇಷ್ಟು ಇಷ್ಟು ಹೊಲಸು ಮಾಡಿಟ್ಟೀನಿ. ಏನೋ ಒಂದೇ ಸಲ ಮಾಡೇ ಈ ಪರಿ ಮಾಡೀನಿ. ಈಗ ಏನಾರ ಅಡ್ಗೆ ಮಾಡಿ ನಂದು ಅತ್ತೆ ಕೊಟ್ಬಿಟ್ರೆ ಅತ್ತೆ ಮುಗಿದು.
ಆತಳ ಕಸ ಹುಡ್ಕತ್ತಾಳ ನೋಡಿ ಈಗ. ಹೆಂಗೆ ಹೆಂಗೆ ಮಾಡ್ತಾಳೋ ಯಾರಿಗೆ ಗೊತ್ತು. ಬಿರಿಯಾನಿ 65 ಮಾಡಕ್ಕೆ ಬಂದಿಲ್ಲ ಫಸ್ಟ್ ಟೈಮ್ ಅಂದಳು. ಏನು ಮಾಡ್ಯಾಳೋ ಏನೋ. ಈಗ ಸೀಟಿ ಹೊಡಿತಳು, ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಶಿಲ್ಪ ಮಾಡಿದಾಳೆ ಫಸ್ಟ್ ಟೈಮ್ ಮತ್ತು ನಮ್ಮ ಮನೆಯಲ್ಲಿ, ಹೌದಿಲ್ಲ?
ಇವಾಗೆಲ್ಲ ತಕ್ಕೊಂಡು ಮತ್ತೆಲ್ಲನೂ ನೀಟ್ ಮಾಡೀನಿ.
ಅಂತ ನಡ್ಯಾತೈತಿ. ಓಪನ್ ಮಾಡಿ ನೋಡ್ರಿ ಅಷ್ಟು ಹೆಂಗಾಗೈತೋ ಹೆಂಗಿಲ್ಲೋ. ಮೊದ್ಲ ಎಲ್ಲಾರು ಹಸಿದು ಕುಂತಾರ, ಬಯಸ್ಕೋದಾಗಬಾರ್ದು.
ಅಲ್ಲಿ ತೊಗೊಂಬ ಒಂದು ತಾಟ್.
ಈ ಕಡೆ ನೋಡ್ತಾ ನೋಡ.
ಹಾಂ.
ಏನಾದ್ರು ಟೀ ಕುಡಿ.
ಹ್ಞೂ.